ಕರ್ನಾಟಕ ಪೊಲೀಸ್ ಕಾಯ್ದೆ 1963ಕ್ಕೆ ಬಂದ ನಂತರ ದಿನಾಂಕ 2-4-1965ರಂದು ಪೊಲೀಸ್ ಇಲಾಖೆಗೆ ಪ್ರತ್ಯೇಕ ಧ್ವಜವನ್ನು ರೂಪಿಸಿ ಪೊಲೀಸ್ ಇಲಾಖೆಗೆ ಹಸ್ತಾಂತರಗೊಳಿಸಲಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಏಪ್ರಿಲ್ 2ನೇ ತಾರೀಕಿನಂದು ಪೊಲೀಸ್ ಧ್ವಜ ದಿನಾಚರಣೆಯನ್ನಾಗಿ ರಾಜ್ಯಾದ್ಯಂತ ಆಚರಿಸಲಾಗುತ್ತದೆ. ಈ ದಿನದಂದು ಪೊಲೀಸ್ ಇಲಾಖೆಯಲ್ಲಿ ನಿವೃತ್ತರಾದ ಅಧಿಕಾರಿ, ಸಿಬ್ಬಂದಿಯವರು ತಮ್ಮ ಸೇವಾವಧಿಯಲ್ಲಿ ನಿರ್ವಹಿಸಿದ ಸೇವೆಯನ್ನು ಸ್ಮರಿಸಲಾಗುತ್ತದೆ. ಶಿವಮೊಗ್ಗದ ಡಿಆರ್ ಪೊಲೀಸ್ ಕವಾಯತು ಮೈದಾನದಲ್ಲಿ ಪೊಲೀಸ್ ಧ್ವಜ ದಿನಾಚರಣೆಯನ್ನು ಆಚರಿಸಲಾಗಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಿಥುನ್ ಕುಮಾರ್ ಜಿಕೆ ಐಪಿಎಸ್, ಮಾನ್ಯ ಪೊಲೀಸ್ ಅಧೀಕ್ಷಕರು, ಶಿವಮೊಗ್ಗ ಜಿಲ್ಲೆಯವರು ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ವಿಎನ್ ಪುಟ್ಟು ಸಿಂಗ್, ನಿವೃತ್ತ ಐಎಎಸ್ ರವರು ಆಗಮಿಸಿ ಪೊಲೀಸ್ ತುಕಡಿಗಳಿಗೆ ಗೌರವ ವಂದನೆಗಳನ್ನು ಸ್ವೀಕರಿಸಿದರು.
ಇದೀಗ ಜಿಲ್ಲೆಯ ಉಪವಿಭಾಗದ 8 ವೈವಿಧ್ಯಮಯವಾದ ಭಾಷೆ, ಜಾತಿ, ಧರ್ಮ, ಸಂಸ್ಕೃತಿ ಇರುವಂತಹ ಆಚರಿಸಲಾಗುತ್ತದೆ. ಹಾಗೆ 1984ರಿಂದ ಏಪ್ರಿಲ್ 2ರಂದು ಕರ್ನಾಟಕ ರಾಜ್ಯ ಪೊಲೀಸ್ ಧ್ವಜ ದಿನಾಚರಣೆ ಎಂದು ಆಚರಿಸಲಾಗುತ್ತಿದೆ.
ಹೀಗೆ ಹಸ್ತಾಂತರಗೊಳಿಸಿರುತ್ತದೆ. ಆದ್ದರಿಂದ ಪ್ರತಿ ವರ್ಷ ಏಪ್ರಿಲ್ 2ನೇ ದಿನಾಂಕದಂದು ಪೊಲೀಸ್ ಧ್ವಜ ದಿನಾಚರಣೆಯನ್ನ ರಾಜ್ಯ ಶ್ಲಾಘನೀಯ ಸೇವೆಯನ್ನ ಸ್ಮರಿಸಿ ಅವರಿಗಾಗಿ ಕಲ್ಯಾಣ
ಮತ್ತು ಸಿಬ್ಬಂದಿಗಳು ಅವರು ಮಾಡಿರ್ತಕ್ಕಂಥ ಶ್ಲಾಘನೀಯ ಸೇವೆಯನ್ನು ಸ್ಮರಿಸಿ ಅವರಿಗಾಗಿ ಕಲ್ಯಾಣ ಕಾರ್ಯಕ್ರಮಗಳನ್ನ ನಾವು ರೂಪಿಸಲಾಗಿರ್ತದೆ. ಇವರ ಕ್ಷೇಮಾಭಿವೃದ್ಧಿಯನ್ನು ಗಮನದಲ್ಲಿಟ್ಟುಕೊಂಡು ನಿವೃತ್ತ ಪೊಲೀಸರ ಕಲ್ಯಾಣ ನಿಧಿಯೆಂದು ಸ್ಥಾಪಿಸಲಾಗಿದೆ. ಅದರ ಪ್ರಯುಕ್ತ ಈ ದಿನದಂದು ಪೊಲೀಸ್ ಸಾಂಕೇತಿಕ ಧ್ವಜಗಳನ್ನು ಪೊಲೀಸ್ ಅಧಿಕಾರಿಗಳಿಗೆ, ಆಹ್ವಾನಿತ ಉನ್ನತ ಅಧಿಕಾರಿಗಳಿಗೆ, ಗಣ್ಯರಿಗೆ ಮತ್ತು ಸಾರ್ವಜನಿಕರಿಗೆ ಮಾರಾಟ ಮಾಡಿ ಸಂಗ್ರಹವಾಗಿ ಬಂದಂತಹ ಹಣದಲ್ಲಿ 50% ಅಷ್ಟು ಮೊತ್ತವನ್ನು ನಿವೃತ್ತ ಕ್ಷೇಮ ನಿಧಿಗೆ ಜಮಾ ಮಾಡಲಾಗಿರುತ್ತದೆ. ಮತ್ತು ಇನ್ನೂ 50% ಮೊತ್ತವನ್ನು ಕೇಂದ್ರ ಕಲ್ಯಾಣ ನಿಧಿಗೆ ಜಮಾ ಮಾಡಲಾಗಿರ್ತದೆ. ಈ ನಿಧಿಯ ಉದ್ದೇಶ ಏನಂತಂದ್ರೆ, ಮೊದಲನೇದಾಗಿ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ತೀವ್ರವಾದ ಕಾಯಿಲೆಯಿಂದ ಬಳಲುತ್ತಿದ್ದರೆ ಅವರ ಔಷಧೋಪಚಾರ ಮತ್ತು ಖರ್ಚಿಗಾಗಿ ಧನ ಸಹಾಯ ನೀಡಲಾಗುತ್ತದೆ. ನಿವೃತ್ತ ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಮರಣ ಹೊಂದಿದಾಗ ಶವ ಸಂಸ್ಕಾರಕ್ಕಾಗಿ ರೂಪಾಯಿ 10,000ಗಳನ್ನ ಧನ ಸಹಾಯವಾಗಿ ನೀಡಲಾಗುತ್ತದೆ. ನಮ್ಮ ಜಿಲ್ಲೆಯಲ್ಲಿ 20-20ನೇ ಸಾಲಿನಲ್ಲಿ 22 ಜನ ಅಧಿಕಾರಿ ಸಿಬ್ಬಂದಿಯವರು ಮೃತಪಟ್ಟಿರ್ತಾರೆ. ಅವ್ರಿಗೆ ತಲಾ 10,000 ಅವರ ಕುಟುಂಬಕ್ಕೆ ನಾವು 2,20,000 ಶವ ಸಂಸ್ಕಾರಕ್ಕಾಗಿ ನೀಡಲಾಗಿರ್ತದೆ. 20-24ನೇ ಸಾಲಿನಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾಗರಿಕರು ಪೊಲೀಸ್ ಧ್ವಜ ದಿನಾಚರಣೆಯ ಅಂಗವಾಗಿ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ ಧನ ಸಹಾಯ ಮಾಡಿದ್ದು ಒಟ್ಟು 26,22,770 ರೂಪಾಯಿ. ಈ ಹಣದಲ್ಲಿ 50% ರಷ್ಟು ನಾನು ಈಗಾಗಲೇ ಹೇಳಿರೋ ಹಾಗೆ, ಅಂದ್ರೆ 13,11,385 ರೂಪಾಯಿಗಳನ್ನು ಕೇಂದ್ರ ಕಲ್ಯಾಣ ನಿಧಿ ಬೆಂಗಳೂರಿಗೆ ನೀಡಲಾಗಿರುತ್ತದೆ. ಶಿವಮೊಗ್ಗ ಜಿಲ್ಲಾ ನಿವೃತ್ತ ಕ್ಷೇಮ ನಿಧಿಗೆ 13,11,385 ರೂಪಾಯಿಗಳನ್ನು ನೀಡಲಾಗಿರುತ್ತದೆ. 2020-24, 24-25ನೇ ಸಾಲಿನಲ್ಲಿ ಒಟ್ಟು 74 ಜನ ನಿವೃತ್ತ ಅಧಿಕಾರಿ ಸಿಬ್ಬಂದಿಗಳಿಗೆ ನಮ್ಮ ನಿವೃತ್ತ ಪೊಲೀಸರ ಕಲ್ಯಾಣ ನಿಧಿಯಿಂದ ಒಟ್ಟು 2,23,500 ರೂಪಾಯಿಯನ್ನು ವೈದ್ಯಕೀಯ ಚಿಕಿತ್ಸೆಗಾಗಿ ವೆಚ್ಚ ಮಾಡಲಾಗಿರ್ತದೆ. ಧನ್ಯವಾದಗಳು.
ವರದಿ.
1963ರಲ್ಲಿ ಮೈಸೂರನ್ನು ದೊಡ್ಡ ರಾಜ್ಯವೆಂದು ಪರಿಗಣಿಸಲಾಯಿತು. ಕಾಯ್ದೆಗಳನ್ನು ಮಾರ್ಪಡಿಸಲಾಯಿತು ಮತ್ತು ಏಕರೂಪದ ಕಾಯ್ದೆಗಳನ್ನು ತರಲು ಸಮಿತಿಯನ್ನು ರಚಿಸಲಾಯಿತು. ಸಮಿತಿಯ ಶಿಫಾರಸುಗಳ ಆಧಾರದ ಮೇಲೆ ಏಪ್ರಿಲ್ 2, 1965ರಂದು ಏಕರೂಪದ ಕಾಯ್ದೆಗಳನ್ನು ತರಲಾಯಿತು ಮತ್ತು ಈ ಹಿನ್ನೆಲೆಯಲ್ಲಿ ಆ ದಿನವನ್ನು ಪೊಲೀಸ್ ಧ್ವಜ ದಿನವನ್ನಾಗಿ ಆಚರಿಸುತ್ತೇವೆ. ಈ ದಿನದಂದು ನನ್ನನ್ನು ಪೊಲೀಸ್ ಧ್ವಜ ದಿನಾಚರಣೆಯ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ ಮಾನ್ಯ ಪೊಲೀಸ್ ಅಧೀಕ್ಷಕರಿಗೂ ಮತ್ತು ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾನು ದಿನಾಂಕ 28-10-1993ರಂದು ಪೊಲೀಸ್ ಇಲಾಖೆಗೆ ಸೇರ್ಪಡೆಗೊಂಡು ಒಟ್ಟು 31 ವರ್ಷ 1 ತಿಂಗಳು 2 ದಿನಗಳ ಕಾಲ ಸೇವೆ ಸಲ್ಲಿಸಿದ್ದು, 9 ತಿಂಗಳ ಕಾಲ ಭೂನದಿ ತರಬೇತಿ, 5 ದಿನ ಆನವಟ್ಟಿ ಠಾಣೆ ಮತ್ತು 15 ದಿನ ಪೇಪರ್ ಟೌನ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಉಳಿದ 30 ವರ್ಷಗಳ ಕಾಲ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿಯೇ ಕರ್ತವ್ಯ ನಿರ್ವಹಿಸಿರುತ್ತೇನೆ. ನನ್ನ ಕರ್ತವ್ಯದ ಅವಧಿಯಲ್ಲಿ 19 ಜನ ಮಾನ್ಯ ಪೊಲೀಸ್ ಅಧೀಕ್ಷಕರು ಮತ್ತು 21 ಜನ ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರ ಅಧೀನದಲ್ಲಿ ಅವರುಗಳ ಮಾರ್ಗದರ್ಶನದಂತೆ ಹಾಗೂ DCRB ವಿಭಾಗಕ್ಕೆ ಬಂದಂತಹ ಅಧಿಕಾರಿಗಳು ನೀಡಿದ ಮಾರ್ಗದರ್ಶನದಂತೆ ನನ್ನ ಕರ್ತವ್ಯವನ್ನು ನಿರ್ವಹಿಸಿ ವಿಚಾರಣಾ ನ್ಯಾಯಾಲಯಗಳು, ಗೌರವಾನ್ವಿತ ಉಚ್ಚ ನ್ಯಾಯಾಲಯಗಳು, ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯಗಳ ಪತ್ರ ವ್ಯವಹಾರಗಳು ಹಾಗೂ ಗಣ ಸರ್ಕಾರಕ್ಕೆ ಮತ್ತು ಪೊಲೀಸ್ ಪ್ರಧಾನ ಕಚೇರಿ ಕಳಿಸಿಕೊಡುವ ಪತ್ರ ವ್ಯವಹಾರವನ್ನು ಯಾವುದೇ ಲೋಪವಿಲ್ಲದೆ, ಯಾವುದೇ ಜ್ಞಾಪನಗಳು ಬರದಂತೆ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುತ್ತೇನೆ. ಈ ಕಾರ್ಯಗಳಲ್ಲಿ ನನಗೆ ಲಿಪಿಕ ವಿಭಾಗದ ಅಧಿಕಾರಿಗಳು ಮತ್ತು ನನ್ನ ಸಹೋದ್ಯೋಗಿಗಳು ಪೂರ್ಣ ಸಹಕಾರವನ್ನು ನೀಡಿರುತ್ತಾರೆ. ನನಗೆ ಮೊಟ್ಟ ಮೊದಲ ಬಾರಿಗೆ ಕೆಲಸವನ್ನು ಕಲಿಸಿಕೊಟ್ಟ ಗುರುಗಳಾದ Shri Gururaj sir, Shri Gajanana Das sir, Shri Lokesh sir, Shri Gopal sir ಮತ್ತು ಶಿವಶಂಕರ್ ಸರ್ ಮತ್ತು ದಾನಂ ಸರ್ ಇವರುಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಈ ದಿನ ನನ್ನನ್ನು ಹಾಗೂ ನಿವೃತ್ತಿ ಹೊಂದಿದ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳಿಗೆ ಪೊಲೀಸ್ ದಿನಾಚರಣೆಗೆ ಕರೆಯಿಸಿ ಸನ್ಮಾನ ಮಾಡುತ್ತಿರುವ ನಮ್ಮ ನೆಚ್ಚಿನ ಮಾನ್ಯ ಪೊಲೀಸ್ ಅಧೀಕ್ಷಕರಿಗೂ ಹಾಗೂ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿವಿಧ ತುಕಡಿಗಳು ಪ್ರಶಾಂತ್ ಆರ್ಪೇರವರ ನೇತೃತ್ವದಲ್ಲಿ ನಿಧಾನಗತಿಯ ನಡಿಗೆಯೊಂದಿಗೆ ಶಿಸ್ತುಬದ್ಧವಾದ ಹೆಜ್ಜೆ ಹಾಕುತ್ತಾ ಇದೀಗ ವೇದಿಕೆಯತ್ತ ಆಗಮಿಸುತ್ತಿದ್ದು,
ಇದೀಗ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿರುವ ತುಕಡಿ
ಎರಡನೆಯ ತುಕಡಿ ಶಿವಮೊಗ್ಗ ಉಪವಿಭಾಗ. ಮೂರನೆಯ ತುಕಡಿ ಶಿವಮೊಗ್ಗ ಉಪವಿಭಾಗ ಬಿ ಶ್ರೀ ತಿರುಮಲೇಶ್ PSI ರವರ ನಾಯಕತ್ವವನ್ನ ವಹಿಸಿದ್ದು, ಇದೀಗ ಮುಖ್ಯ ಅತಿಥಿಗಳ
ಮೂರನೆಯ ತುಕಡಿ ಶಿವಮೊಗ್ಗ ಬಿ ಉಪವಿಭಾಗ ತುಕಡಿ ಶ್ರೀ ತಿರುಮಲ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಾಲ್ಕನೆಯ ತುಕಡಿ ಸಾಗರ ಉಪವಿಭಾಗ ತುಕಡಿ ಶ್ರೀ ಯುವರಾಜ್ ಪಿ.
ಶ್ರೀ ಗಿರೀಶ್ RSI Girish ಅವರ ನೇತೃತ್ವದ ತುಕಡಿ, ಮಹಿಳಾ ತುಕಡಿ ಇದೀಗ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಶ್ರೀ ಸಿದ್ದಪ್ಪ PSI ರವರ ನೇತೃತ್ವದ ತುಕಡಿ ಇದೀಗ ಮುಖ್ಯ
ಪೊಲೀಸ್ ಇಲಾಖೆಯ ಹುದ್ದೆ ಒಂದು ಸವಾಲಿನ ಕೆಲಸವಾಗಿದೆ. ಪ್ರತಿನಿತ್ಯವೂ ಇಂತಹ ಒತ್ತಡದಿಂದ ಕೆಲಸ ನಿರ್ವಹಿಸಬೇಕಾಗಿರುತ್ತದೆ. ಇಂತಹ ವೃತ್ತಿಯನ್ನ ಕಾಪಾಡುವುದರಲ್ಲಿ ಕರ್ನಾಟಕದ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದು ಹೇಳಿದರೆ ತಪ್ಪಾಗಲಾರದು. ಇದ್ದರೆ ಎದುರಾಗುವ ಅವ್ಯವಸ್ಥೆ ಕಲ್ಪನೆಗೂ ಕೂಡ ನಿಲುಕದು. ಇಂತಹ ಪೊಲೀಸ್ ಕರ್ತವ್ಯವನ್ನ ನಿರ್ವಹಿಸಿ ಆದಂತಹ AN Reddy ARSI sir ಅವರು ಹಾಗೂ ಮಾಚನಹಳ್ಳಿ 8ನೇ ಪಡೆಯ ಸಿಖ್ ಮೇಜರ್ ಆಗಿರುವಂತಹ ಜ್ಯೋತಿ ರಾಮ್ AHSC sir ಹಾಗೂ ಶಿವಮೊಗ್ಗ DRನ ಬ್ಯಾಂಡ್ ಮಾಸ್ಟರ್ ಆಗಿರುವಂತಹ ಲಕ್ಷ್ಮಣ್ ARSI sir ಹಾಗೂ ಸಂಗಡಿಗರು.